Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಆ, ನಾನು ಇವಾಗ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಸೊ ಎಸ್, ಶಾಪ್ ಟೂರ್ ಮಾಡೋಣ ಅಂತ ಹೇಳಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಆ, ನಿಮ್ಮ ಶಾಪ್ಗೆ, ಹೊಸ ಶಾಪ್ಗೆ ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಆಯಿತು ಅಂತ ತುಂಬ ಜನ ಶಾಪ್ ಓಪನಿಂಗ್ ಅಂದರೆ ಈ ಬಟ್ಟೆದ ವಿಡಿಯೋ ಮಾಡಿದಾಗೆಲ್ಲ ಕೇಳ್ತಾನೆ ಇದ್ರಿ. ಸೊ ಅದಕ್ಕಾಗಿ ಇವತ್ತು ಕಂಪ್ಲೀಟ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಶಾಪ್ ಎಕ್ಸ್ಪೆನ್ಸಸ್ ಎಷ್ಟಾಯಿತು, ಇನ್ವೆಸ್ಟ್ಮೆಂಟ್ ಎಷ್ಟು, ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಮ ಜೊತೆ ಡೀಟೇಲ್ ಆಗಿ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಕ್ಚುಲಿ ಇವತ್ತು ನಮಗೆ ಹಾಫ್ ಡೇ ಮಾತ್ರ, because ಕಸ್ಟಮರ್ದು ಅರ್ಜೆಂಟ್ ಕೊಡೋದು ಬ್ಲೌಸಸ್ ಇತ್ತು ಅಂತೇಳಿ ಬಂದಿದ್ದು. ಬಟ್ ಹಂಗೆ ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದು ಬಂದು ಬಟ್ಟೆ ಅಂಗಡಿ. ನೀವೇನು ನೋಡ್ತಾ ಇದ್ದೀರಾ, ಇದು ಪೂರ್ತಿ ಬಟ್ಟೆ ಜೋಡಿಸ್ಕೊಂಡಿದ್ದೀವಿ. ಸೊ ನಮ್ಮ ಶಾಪಲ್ಲಿ ಬೇಸಿಕಲಿ ಏನಂದರೆ ಲೇಡೀಸ್ ವೇರ್ ಮಾತ್ರ ಸಿಗುತ್ತೆ ಗೈಸ್. I mean saris ಆಗಿರ್ಬೋದು, ಆ, ಈ ರೆಡಿಮೇಡ್ ಸೆಟ್ಸ್ ಆಗಿರ್ಬೋದು, ಹಾಗೇನೆ ಬೊಟಿಕ್ ಇಲ್ಲಿ ನೋಡ್ಬೋದು, ಫ್ಯಾಬ್ರಿಕ್ಸು, ಕಲಂಕಾರಿ ಫ್ಯಾಬ್ರಿಕ್ಸು, ವೆಲ್ವೆಟ್ ಯಾವ ಥರ ಇವಾಗ ಟ್ರೆಂಡಿಂಗ್ ಇದೆ ಅಷ್ಟು. ಜೊತೆಗೆ ವುಮೆನ್ಸ್ ಎ ಟು ಝೆಡ್ ಏನೆಲ್ಲ ಆ, ಬೇಕು, ಲೈಕ್ ಇನ್ನರ್ಸ್ ಆಗಿರ್ಬೋದು, ಅದೆಲ್ಲ ನಮಗೆ ನಮ್ಮ ಶಾಪಲ್ಲಿ ಸಿಗುತ್ತೆ. Basic tops, nighties, leggings, sets ಎಲ್ಲ ಥರ ಸಿಗುತ್ತೆ. ಸೊ ಇದು ಬೇಸಿಕಲಿ ಇದು ಯೂನಿಟ್. ಆಲ್ಮೋಸ್ಟ್ ಹಳೆ ಶಾಪಲ್ಲಿ ಒಬ್ಬ ಕೆಲವ್ರು ಕೇಳ್ತಾರೆ ಇದು ಎರಡನೇ ಅಂಗಡಿನ ಅಂತ. ಇಲ್ಲ, ಮೊದಲಿದ್ದಿದ್ದು ಅಂಗಡಿನ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ, ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀವಿ ಅಷ್ಟೇ. ಸೊ ಆಲ್ಮೋಸ್ಟ್ ಅಲ್ಲಿದ್ದು ಇದಕ್ಕಿಂತ ಡಬಲ್ ಇನ್ವೆಸ್ಟ್ಮೆಂಟೇ ಮಾಡಿದ್ದೀವಿ, ಹೌದಾ?
ಹೌದು.
<laughs> ಡಬಲ್ ಇನ್ವೆಸ್ಟ್ಮೆಂಟೇ ಮಾಡಿದ್ವಿ, because shop ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ದೊಡ್ಡದಿದೆ, ಅದಕ್ಕೋಸ್ಕರ. ಸೊ ಇದಕ್ಕೆಲ್ಲ ಎಷ್ಟಾಯಿತು ಅಂದರೆ, ನಾವು ಹಳೆ ಶಾಪಲ್ಲಿ ಇದ್ದಾಗಲೇ ಕೆಲವೊಂದಷ್ಟು ಸ್ಟಾಕ್ಸ್ ಇತ್ತು ನಮಗೆ. ಬಟ್ ಅದಾದಮೇಲೂ ನಾವು ಒಂದು ಐದರಿಂದ ಆರು ಲಕ್ಷ ಸ್ಟಾಕ್ ಇನ್ವೆಸ್ಟ್ ಮಾಡಿದ್ದೀವಿ. ಲೈಕ್ ಬೊಟಿಕ್ ಫ್ಯಾಬ್ರಿಕ್ಸಿಂದ ಹಿಡಿದು ಎಲ್ಲ ಥರ ಓವರ್ ಆಲ್ ಐದರಿಂದ ಆರು ಲಕ್ಷ ರೂಪಾಯಿ ಹಳೇದಿರ ಇದ್ದಿದ್ದಲ್ದಿರ ಇನ್ವೆಸ್ಟ್ ಮಾಡಿರೋಂಥದ್ದು ಸ್ಟಾಕ್ಗೆ. Present stock every week change ಆಗ್ತಾ ಇರುತ್ತೆ, ಹೊಸ್ದಾಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಈ ಥರ. ಸೊ ಜೊತೆಗೆ ನಮಗೆ ಬಿಗ್ ಇನ್ವೆಸ್ಟ್ಮೆಂಟ್ ಯಾವುದು ಅಂದರೆ ಇಂಟೀರಿಯರ್. ಸೊ ಈ ಅಂದರೆ ಓವರ್ ಆಲ್ ಇಂಟೀರಿಯರ್ಸ್ ಇದು ಫುಲ್ಲು ಒಂದು ಉದ್ದದ ಮಳಿಗೆ ಥರ ಇತ್ತು. ಸೊ ಅದನ್ನ ತ್ರೀ ಪಾರ್ಟಿಷನ್ ಆಗಿ ಡಿವೈಡ್ ಮಾಡ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ಅದಕ್ಕೇನೆ ಜಾಸ್ತಿ ನಮಗೆ ಖರ್ಚಾಗಿತ್ತು. ಸೊ ಓವರ್ ಆಲ್ ಈ ವುಡನ್ ಇನ್ವೆಸ್ಟ್ಮೆಂಟ್ ಏನಿದೆ, ವಿತ್ ಇದು ಮಾಡೋದಕ್ಕೆ ಲೇಬರ್ ಚಾರ್ಜಸ್ಸೇ ಒನ್ ಲ್ಯಾಕ್ ಪ್ಲಸ್ ಕೊಟ್ಟಿದ್ದೀವಿ ಅಲ್ವಾ?
ಹೌದು.
ಒನ್ ಲ್ಯಾಕ್ ಪ್ಲಸ್ ಕೊಟ್ಟಿದ್ದೀವಿ. ಜೊತೆಗೆ ಮಟೀರಿಯಲ್ಸ್ ತ್ರೀ ಲ್ಯಾಕ್ ಪ್ಲಸ್ ಆಗಿದೆ. ಸೊ ಇಷ್ಟು ಬರೀ ಇಂಟೀರಿಯರ್ಸ್ಗೆ. ನಾವು ಲೆಕ್ಕ ಹಾಕೊಂಡ್ರೆ ಇನ್ನೂ ತ್ರೀ ಲ್ಯಾಕ್ಗಿಂತ ಜಾಸ್ತಿನೇ ಆಗ್ಬೋದು. ಇವಾಗ ರೀಸೆಂಟಾಗಿ ಪಾರ್ಲರ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದನ್ನ ಸ್ವಲ್ಪ ಹೈಟ್ ಎಲ್ಲ ಮಾಡಿಸ ಅದೇ ಒಂದು ಫಿಫ್ಟೀನ್ ಟು ಟ್ವೆಂಟಿ ಕೆ ಆಯಿತು. ಈ ಮಿರರ್ಸ್ ಅಂತೆ ಅದಂತೆ ಇದಂತೆಲ್ಲ ಲೆಕ್ಕ ಹಾಕೊಂಡ್ರೆ ಅದೇ ಒಂದು ಐದು ಲಕ್ಷ ಕ್ರಾಸ್ ಆಗೋಗ್ಬಿಡುತ್ತೇನೋ.
ಟೈಲರ್ದೆಲ್ಲ.
ಅದು ನೆಕ್ಸ್ಟ್ ಹೇಳ್ತೀನಿ ಅಲ್ಲೋದ್ಮೇಲೆ.
ಹ್ಞೂ.
ಸೊ ಇಷ್ಟು ಇನ್ವೆಸ್ಟ್ಮೆಂಟ್ ಇಲ್ಲಿಗೆ ಮಾಡಿದ್ದೀವಿ, I mean wooden ಮಾತ್ರ. ಆ್ಯಂಡ್ ಅದಾದ್ಮೇಲೆ ಇದು ಫ್ಲೋರಿಂಗ್ ಏನು ನೋಡ್ತಾ ಇದ್ದೀರಾ, ಫ್ಲೋರಿಂಗ್ ಹಿಂಗಿರ್ಲಿಲ್ಲ. ನೀವು ಶಾಪ್ ಶಾಪ್ ಓಪನಿಂಗ್ ವಿಡಿಯೋ ನೋಡಿದ್ರೆ ಫುಲ್ಲು ಅಂದರೆ ಅವರು ಸಿಮೆಂಟ್ ಶಾಪ್ಗೆ ಅಂತ ಫುಲ್ಲು ಗಾರೆ ಥರ ಮಾಡ್ಕೊಂಡಿದ್ರು, ಅಂತಂದರೆ ಸಿಮೆಂಟ್ನೆಲ್ಲ ಮಾಡ್ಕೊಂಡಿದ್ರು.
ಗಾರೆ.
ಸೊ ನಾವು ಶಾಪಿಗೆ ಮ್ಯಾಚ್ ಆಗೋ ಥರ ನಾವು ಫ್ಲೋರಿಂಗ್ ಮಾಡ್ಕೊಂಡಿದ್ವಿ. ಫ್ಲೋರಿಂಗ್ ಫ್ಲೋರಿಂಗೇನೆ ಇಪ್ಪತ್ತೈದರಿಂದ ಇಪ್ಪತ್ತೇಳು ಸಾವಿರ, ಲೇಬರ್ ಎಲ್ಲ ಸೇರಿದ್ರೆ ಅದು ತರ್ಟಿ ತೌಸಂಡ್ ಅರೌಂಡ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ನಮ್ಮದು ರೋಡ್ ಸಖತ್, ಮತ್ತೆ ರೋಡೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಅಂದರೆ ಏನೋ ಒಂದು ಪೈಪ್ ಲೈನ್ ಮಾಡಕ್ಕೆ ಹೋಗಿ ಅದು ಇದು ಏನೇನೋ ಮಾಡ್ಬಿಟ್ಟಿದ್ದಾರೆ.
Pipeline.
ಸೊ ನಾವು ಶಾಪ್ ಏನಾದರೂ ಓಪನ್ ಮಾಡಿದ್ರೆ ಒಂದು ದಿನಕ್ಕೆ ಫುಲ್ ಧೂಳೆಲ್ಲ ಒಳಗಡೆ ಬಂದು ಕುತ್ಕೊಬಿಡುತ್ತೆ ಹಂಗೆ. ಸೊ ಅದಕ್ಕೆ ಇದು ಫ್ರಂಟ್ ಗ್ಲಾಸ್ ಬೇಕೇ ಬೇಕು ಮಸ್ಟ್ ಆ್ಯಂಡ್ should ಬಟ್ಟೆ ಅಂಗಡಿಗೆ. ಸೊ ಇದಕ್ಕೇನೆ ಒನ್ ತರ್ಟಿ ಫೈವ್ ಏನೋ ಆಯಿತು, Thirty five thousand rupees ಇದಕ್ಕೇನೆ.
Thirty five thousand.
ಚೇರ್ ಆ್ಯಸ್ ಯೂಶುವಲ್ ಫೋಟೋ ನಮ್ಮ ಹಳೆ ಶಾಪಲ್ಲೇ ಇತ್ತು. ಸೊ ಅದು ಬಿಟ್ಟು ಇದು ಬಟ್ಟೆಗೆ ಅಂತ ನಾವು ಇನ್ವೆಸ್ಟ್ ಮಾಡಿರೋದು ಬಂದು ಐದರಿಂದ ಆರು ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ ಓನ್ಲಿ ಫಾರ್ ಬಟ್ಟೆ. ಮತ್ತು ಶಾಪ್ ಅಂದಮೇಲೆ ಒಂದು ಒಳ್ಳೆ ಲೈಟಿಂಗ್ಸ್ ಇರಬೇಕು, ಅದು ಬಿಟ್ಟರೆ ಸಿ ಸಿ ಟಿ ವಿ ಬೇಕೇ ಬೇಕು. ಇನ್ ಕೇಸ್ ನಾವೆಲ್ಲಾದರೂ ಹೊರಗಡೆ ಹೋಗಿದ್ದಾಗ ಲೇಬರ್ಸ್ ಮಾತ್ರ ಇರ್ತಾರೆ ಅಂತ ಅಂದಾಗ C C T V of course ಬೇಕಾಗುತ್ತೆ. ಸೊ ಸಿ ಸಿ ಟಿ ವಿಗೆ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಿದ್ದೀವಿ. ಮತ್ತು ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿ ನಾನು ಇನ್ವೆಸ್ಟ್ ಮಾಡಿರೋದು ಬೋರ್ಡ್ ಮುಂದೆ. ಅದೊಂದು ಬೋರ್ಡ್ಗೆನೆ ನಲ್ವತ್ತೈದು ಸಾವಿರ ರೂಪಾಯಿ ಅದು ಮೇನ್ ಬೋರ್ಡ್ಗೆ. ಅದು ಬಿಟ್ಟು ಈ ಕಡೆ ಇದೆ, ಈ ಕಡೆ ಇದೆ, ಫ್ರಂಟ್ ಇದೆ, ಅದೆಲ್ಲ ಸಪ್ರೇಟು. ಮೇನ್ ಬೋರ್ಡ್ಗೆನೆ ಫಾರ್ಟಿ ಫೈವ್ ತೌಸಂಡ್ ರುಪೀಸ್ ಆಗಿದೆ. ಸೊ ನೀವು ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ಗೊತ್ತಿರುತ್ತೆ, ಆರ್ ಅದರ್ವೈಸ್ ನಾನು ಸ್ಟೇಟಸಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಇದು ಪಿಕ್ ಕೂಡ ಹಾಕ್ತೀನಿ ಲಾಸ್ಟಲ್ಲಿ. ಮತ್ತು ಶಾಪ್ಗೆ ಹೆಂಗೆ ಬರಬೇಕು ಅನ್ನೋದ್ರದ್ದು ವಿಡಿಯೋ ಕೂಡ ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ ಹಾಕಿರ್ತೀನಿ. ಆರ್ ನೀವು ಗೂಗಲ್ ಮ್ಯಾಪ್ಸ್ಗೆ ಹೋಗಿ ಯಶ್ ಫ್ಯಾಷನ್ ಬಿಡದೆ ಅಂತ ಸರ್ಚ್ ಮಾಡಿದ್ರೆ ನಿಮ್ಮ ಲೊಕೇಶನ್ ಅದೇ ಕರ್ಕೊಂಬಂದು ಬಿಡುತ್ತೆ. ಓಕೆನಾ? ಇದಿಷ್ಟು ಇದ್ರ ಇನ್ವೆಸ್ಟ್ಮೆಂಟು. ಮತ್ತು ಶಾಪ್ ಅಂದಮೇಲೆ ಚೇರ್ಸು, ಕಸ್ಟಮರ್ಸ್ ಬಂದಮೇಲೆ ಸೊ ಇದೆಲ್ಲ ನಾವು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಮೈಂಡ್ ಸೆಟ್ ತಗೊಂಡು ನಮ್ಮ ಮಾವ ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಹೇಳಿ ಫೈನಲಿ ನಾವು ಈ ಥರ ಸೆಟ್ ಮಾಡ್ಕೊಂಡಿದ್ದೀವಿ. ಸೊ ಈ ಶಾಪು ಇಷ್ಟು ನೀಟಾಗಿ ಕ್ಲಿಯರಾಗಿ ಸೆಟ್ ಮಾಡೋದಕ್ಕೆ ಮೇನ್ ರೀಸನ್ ನಮ್ಮ ಯಜಮಾನ್ರು.
ಹೌದು.
ನಮ್ಮ ಮಾವ ಸ್ಟಾರ್ಟಿಂಗಲ್ಲಿ ಹೆಲ್ಪ್ ಮಾಡಿದ್ರು ಪಾಪ. ನಮ್ಮ ಮಾವಂಗೆ ಆಮೇಲೆ ಆಮೇಲೆ ಹುಷಾರಿಲ್ಲದೆ ಆಗೋಯ್ತು, ಅವ್ರಿಗೆ ಬೆಡ್ ರೆಸ್ಟ್ ಇತ್ತು. ಸೊ ಕಂಪ್ಲೀಟಾಗಿ ಎಲ್ಲಾನು ಮಾಡ್ಸಿದ್ದು, ಎಲ್ಲ ತಂದಿದ್ದು ಎಲ್ಲ ನಮ್ಮ ಮನೆಯವರು. Thank you ರೀ.
ಹ್ಞೂ.
ಮತ್ತೆ ಇದೊಂದು ಎರಡು ಅಂಗಿ ತಗೊಂಡಿದ್ದೀನಿ. ಸೊ ನಾನು ಆನ್ಲೈನಲ್ಲಿ ನಿಮಗೆ ಗೊತ್ತಿರೋ ಹಂಗೆ ಮೇಕಪ್ ಕೋರ್ಸ್ ಮಾಡಿದೆ. ಸೊ ಅದರಲ್ಲಿ ಹೇಳ್ಕೊಟ್ಟಿರೋಂಥ ಸ್ಟೇರ್ ಸ್ಟೈಲ್ಸ್ನೆಲ್ಲ ಇಲ್ಲಿ ಪೇ ಮಾಡೋಣ ಅಂತ ಹೇಳಿ ಎರಡು ಅಮ್ಮಿ ತಗೊಂಡಿದ್ದೀನಿ. ಇನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ಇದು ಫಸ್ಟು ಪಾರ್ಟಿಷನ್ ನಾವು ಮಾಡ್ಕೊಂಡಿದ್ದು. ಸೊ ಇಲ್ಲೆಲ್ಲಾನು ಬಟ್ಟೆ ಜೋಡಿಸಿದ್ದೀವಿ. ಹಾಗೆ ನಮ್ಗೆ ಇವಾಗ ಯಾಕೆ ಜಾಗ ಸಾಲ್ತಾ ಇಲ್ಲ ಈ ಶಾಪಲ್ಲಿ ಅಂದರೆ ಟೈಲರಿಂಗ್ ಬಟ್ಟೆಗಳಿಗೆ ನಮ್ಗೆ ಇಡೋಕ್ಕೆ ಜಾಗ ಸಾಲ್ದಿರಂಗೆ ಆಗೋಗ್ಬಿಟ್ಟಿದೆ. ನಾವು ಬೇಸಿಕಲಿ ಅಷ್ಟೊಂದು ಅನ್ಕೊಂಡಿರ್ಲಿಲ್ಲ ಬೊಟಿಕ್ ಇಷ್ಟು ಸಕ್ಸಸ್ಫುಲ್ ಆಗುತ್ತೆ ಅಂತ. So thank you so much. So ಬನ್ನಿ, ನಾನು ಬೊಟಿಕ್ ಯೂನಿಟ್ ತೋರಿಸ್ತೀನಿ ನಿಮಗೆ ಹೆಂಗೆ ರೆಡಿ ಆಗುತ್ತೆ ಬಟ್ಟೆಗಳು ಅಂತ. ಸೊ ಇದಿಷ್ಟು ಇಲ್ಲೆಲ್ಲ ನಾವು ಬೊಟಿಕ್ ಮಟೀರಿಯಲ್ಸ್ ಎಲ್ಲ ಇಟ್ಟಿದ್ದೀವಿ, ಲೈನಿಂಗ್ಸು, ಡೋರಿಗಳು ಅದೆಲ್ಲ ಇಟ್ಕೊಂಡಿದ್ದೀವಿ. ಬಟ್ ಸ್ಟಿಲ್ ಸ್ಟಿಚ್ ಆಗೋದು ಇಲ್ಲಿ ಸ್ವಲ್ಪ ಜಾತ್ರೆ ಥರ ಇಟ್ಕೊಂಡಿದ್ದಾರೆ ನಮ್ಮ ಟೈಲರು. ಅಂದರೆ ಇದು ಕೆಲಸನೇ ಹಂಗೆ, ಏನು ಮಾಡೋಕ್ಕಾಗಲ್ಲ, ಜಾಸ್ತಿನೇ ಬರುತ್ತೆ ಬಟ್ಟೆಗಳು. ಒಂದೊಂದು ಟೈಮು ಒಬ್ಬೊಬ್ಬರೇ ಒಂದು ಇಪ್ಪತ್ತು ಇಪ್ಪತ್ತು ಮದುವೆ ಬ್ಲೌಸ್ಗಳು ಕೊಟ್ಬಿಡ್ತಾರೆ. ಸೊ ಆ ಥರ ಆಗೋಗ್ಬಿಡುತ್ತೆ. ಸೊ ಇದು ಬಂದು ಜಿಗ್ಜಾಗ್ ಮಿಷಿನ್, ಇದು ಇದು ಬಂದು ಓವರ್ಲ್ಯಾಪ್ ಮಿಷಿನು, ಇದು Jack brand stitching machine. So ಇದು ಬಂದು ಅವ್ರ ಕಟ್ಟಿಂಗ್ ಮತ್ತು ಐರನಿಂಗ್ಗೆ ಇಟ್ಕೊಂಡಿರುವಂಥ ಒಂದು ಟೇಬಲ್. ಇದು ನಮ್ಮ ಓನರ್ ಕೊಟ್ಟಿರೋ ಟೇಬಲ್ ನಮಗೆ.
ಹಂಗೆ
ಸೊ ಇದಿಷ್ಟು. ಮತ್ತು ಇದೆಲ್ಲ ನಾನು ಯಾವುದು ಸೆಕೆಂಡ್ಸ್ ತಗೊಂಡಿಲ್ಲ, ಎಲ್ಲನೂ ಏನಂತಾರೆ ಬಾಕ್ಸ್ ಪೀಸ್ ಅಂತಾರಲ್ಲ ಹಂಗೆ ತೊಗೊಂಡಿದ್ದೀವಿ. ಯಾಕಂದರೆ ಮತ್ತೆ ನಾವು ಇನ್ವೆಸ್ಟ್ ಮಾಡಿದ ಮೇಲೆ ಖರ್ಚು ಬರಬಾರ್ದು, ಮತ್ತು ರಿಪೇರಿಗೆ ಹೋಗಬಾರ್ದು, ಮತ್ತು ಕೆಲಸ ಚೆನ್ನಾಗಾಗಬೇಕು. ಮತ್ತು ಇನ್ನೊಂದು ಇವಾಗ ಮಷೀನ್ ತಗೋಬೇಕು ಹಾಕ್ಬೇಕಂತ ಇದ್ದೀವಿ. ಟೈಲರ್ ಕೂಡ ಪ್ಲಸ್ ಆ್ಯಡ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಆದಷ್ಟು ಬೇಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಬೊಟಿಕ್ ಯೂನಿಟೇ ಸಪ್ರೇಟ್ ಮಾಡೋಣ ಇವಾಗ, ಲೈಕ್ ಪಾರ್ಲರ್ ಎಕ್ಸ್ಟೆಂಡ್ ಮಾಡಿಕೊಂಡು. ನಮ್ಮ ಟೈಲರ್ ಬಂದರು. ಯಾಕ್ರಿ ಖಾಲಿ ಹಿಂಗೆ ಇಟ್ಕೊಂಡಿದ್ದೀರಾ ಯೂನಿಟ್ನ?
ಏನ್ ಮೇಡಮ್?
ಯಾಕೆ ಎಲ್ಲ ಮೆಸ್ ಮಾಡ್ಬಿಟ್ಟಿದ್ದೀರಾ?
ಯಾವುದು?
ಕ್ಲೀನ್ ಇಲ್ಲ ಅಂತ.
ಆ ಥರನಾ? ಇದು ಬಂದ್ಬಿಟ್ಟು ಮೇಡಮ್ ಆಗೋಗಿರೋದು ಮಿಷಿನಿಂದ
ಇದು
ಸೊ ಅಷ್ಟೇನೆ.
ಆಗೋಗಿರೋದು.
ಇವಾಗ ಇದು ರೆಡಿ ಆಗ್ತಾಯಿದೆ. ಇವಾಗ ಅರ್ಜೆಂಟ್ ಇದು ಒಂದು ಬ್ಲೌಸ್ ಕೊಡಬೇಕಿತ್ತು. ಸೊ ಪಾಪ ಅವರೇ ಬಂದು ಬೆಳಿಗ್ಗೆ ಓಪನ್ ಮಾಡಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ನಮ್ಮ ಸ್ಟಾಫ್ಗಳ ಬಗ್ಗೆ ಹೇಳಬೇಕು. ನಮ್ಮ ಖಾನ್ ಅವರು, ನಮ್ಮ ಟೈಲರು ಪ್ಲಸ್ ಬೊಟಿಕ್ ಫಿನಿಶಿಂಗ್ ಎಲ್ಲ ಹೆಂಗೆ ಹೆಂಗೆ ಕೊಡ್ತಾರೆ ಸೇಮ್, ಮತ್ತು ಕಸ್ಟಮರ್ಸು ಹಂಗೆ ಬರ್ತಾರೆ. ಜೊತೆಗೆ ಈಗ ಕಸ್ಟಮರ್ಗೆ ಏನಾದರೂ ಕೊಡಬೇಕು, ಇನ್ನು ಆನ್ ಟೈಮ್ ಡೆಲಿವರ್ ಮಾಡಬೇಕು ಅಂದರೆ ಪಾಪ ಏಯ್ಟ್ ಓ ಕ್ಲಾಕ್ ಬರೋಕ್ಕೂ ರೆಡಿ ಇರ್ತಾರೆ. ಸೊ ಆ ಥರ. ಮತ್ತು ನಮ್ಗೆ ಇನ್ನೊಂದು ನಮ್ಮ ಕುಳಿ ಬಂದಿಲ್ಲ ಸಿಂಧು.
ಹ್ಮ್ ಹ್ಮ್
ಸೊ ಅವರು ಅಷ್ಟೇ ಪಾರ್ಲರ್ ಸ್ಟಾಫು. ಜೊತೆಗೆ ಇಲ್ಲ ನಮ್ಮ ಪಾರ್ಲರೇ ಇದೆ ನೋಡ್ಕೋಬಾರ್ದು ಆ ಥರ ಎಲ್ಲ ಏನಿಲ್ಲ, ಎಲ್ಲ ಕೆಲಸ ಅವರು ಮಾಡ್ತಾರೆ. ಸೊ ಆ ಥರ. ಸೊ ಇದಿಷ್ಟಕ್ಕೆ ಇನ್ವೆಸ್ಟ್ಮೆಂಟ್ ಬಂದು, ಜೊತೆಗೆ ಇದು ಮಷೀನ್ಸ್ ಅಷ್ಟೇ ಅಲ್ಲದೆ ಟೈಲರಿಂಗ್ಗೆ ಬೇಕಾಗಿರುವಂಥ raw materials like linings, fabrics, ಮತ್ತು ಮಷಿನ್ ಆಕ್ಸೆಸರೀಸು, ಸಿಸರ್ಸು, ನೀಡಲ್ಸು, ಥ್ರೆಡ್ಸು, ಆ ಥರ ಎಲ್ಲ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ. ಬೊಟಿಕ್ ಅಂದರೆ ಅದು ಈಸಿ ಅಲ್ಲ. ಸೊ ಆ ಎಲ್ಲ ಇನ್ವೆಸ್ಟ್ಮೆಂಟ್ಗಳಿಗೆ ಅಪ್ ಟು ನಮಗೆ ಮೆಷಿನ್ಸ್ಗೆ ಮತ್ತು ಟೈಲರ್ಗೆ ಅಡ್ವಾನ್ಸ್, ಸೊ ಇದೆಲ್ಲ ಸೇರಿ around one two point five to three lakhs ಆಗಿದೆ ಆ, ಅಷ್ಟು ಇದು ಒಂದು ಯೂನಿಟ್ಗೆನೆ. ಮತ್ತು ಇದು ಇದ್ರದ್ದು ಮೆಟೀರಿಯಲ್ಸ್ನ ನಾವು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ. ಇವಾಗ ಸ್ವಲ್ಪ ಇಲ್ಲಿ ಗ್ಲಾಸಸ್ ಎಲ್ಲ ಆ್ಯಡ್ ಮಾಡ್ಬೇಕಂತ ಅನ್ಕೊಂಡಿದ್ವಿ, because ಕಸ್ಟಮರ್ಸ್ದು ಬಟ್ಟೆಗಳನ್ನೆಲ್ಲ ಜೋಡಿಸಿಡ್ಬೇಕು ಅಂತ ಇಲ್ಲಿ ಗ್ಲಾಸಸ್ ಎಲ್ಲ ಆ್ಯಡ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಮಾಡಿಸಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದಿಷ್ಟು ಇಲ್ಲಿ ನಮ್ಮ ಶಾಪಿಗೆ ಬರುವಂಥ, ಅಂದರೆ ಎಷ್ಟು ಬೊಟಿಕ್ಗೆ ಬರುವಂಥ ಆ, ಏನು ಬ್ಲೌಸಸ್ ಆಗಿರ್ಬೋದು ಅಥವಾ ಕ್ಲಾತ್ಸ್ ಏನೇ ಇದ್ರೂ ಇಲ್ಲೇ ಆಗೋದು. ಜೊತೆಗೆ ಉಚ್ಚು.
ಹ್ಞೂ
ಹಾಂ, ನೀವು ಮಾಡಿ ಕೆಲ ಕೆಲಸ ಬನ್ನಿ.
ಹೇಳು.
So next parlour. So S salon ಅಂತ ಏನು ನಾವು ಹಾಕಿದ್ದೀವಿ. ಸೊ ಇದೆ ನಮ್ಮ ಎಸ್ ಸಲೂನ್. ಸೊ ನೋಡ್ಬೋದು, ಆ, ಇದು ನಮಗೆ ಸ್ವಲ್ಪ ಸ್ಪೇಸ್ ಕಡಿಮೆ ಆಯಿತು ಅಂತ ಅನಿಸ್ತು, ಬಟ್ ಬಿಗಿನಿಂಗ್ ಸ್ಟೇಜಲ್ಲಿ ಓಕೆ. ನೆಕ್ಸ್ಟ್ ಆಮೇಲೆ ನಾವು ಆ, ಆ ಯೂನಿಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಸೊ ಆ ಇನ್ನೂ ಸ್ವಲ್ಪ ದಿನ ಇದೆ, ಅದೇನು ಇವಾಗಲೇ ಮಾಡಲ್ಲ. ಪಾರ್ಲರ್ ಮೆಟೀರಿಯಲ್ಸ್ಗೆ ಏನೇನಿದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಮೊದಲನೇದಾಗಿ manicure, pedicure chair with tub. ಟಬ್ಬಲ್ಲಿ ನಿಮಗೆ ಡಿಫ್ರೆಂಟ್ ವೆರೈಟೀಸ್ ಬರುತ್ತೆ. ಆ, ಇನ್ನು ಬೇಸಿಕ್ ವೆರೈಟಿ ತೊಗೊಂಡಿದ್ರೆ lightings, without lightings, with lightings ಎಲ್ಲ ಬರುತ್ತೆ. ನೀವು ನೋಡ್ಬಿಟ್ಟು ತೊಗೋಬೋದು. ಸೊ ಇದೆಲ್ಲ ನಾನು ಪ್ರೈಮ್ ಫರ್ನಿಚರ್ಸಲ್ಲಿ ತೊಗೊಂಬಂದಿರೋದು. ಸೊ ಇದು ಒಂದು ಸ್ಟೀಮರ್, ಇದು ಹೆಡ್ ಸ್ಪಾಗೆ ಯೂಸ್ ಮಾಡೋ ಸ್ಟೀಮರು. ಅದಾದಮೇಲೆ ಎರಡು ಚೇರ್ ಥರ ಹಾಕಿದ್ದೀವಿ. ಒಂದು ರಿಮೂವ್ ಮಾಡೋಣ ಅನ್ಕೋತೀವಿ, ಬಟ್ ಕಸ್ಟಮರ್ಸ್ ಇದ್ದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಎರಡು ಇಟ್ಕೊಂಡಿದ್ದೀವಿ. ಒಂದು ಫೇಶಿಯಲ್ ಬೆಡ್ ಇದೆ. ಸೊ ಒಂದೇನಂದರೆ ನಮ್ಮ ಮನೆಯವ್ರು ಇಲ್ಲೊಂದು ಸ್ವಲ್ಪ ಜಾಗ ಮಾಡಿಸ್ಕೊಟ್ಟಿದ್ರು, ಅದು ಎಲ್ಲ ನೀಟಾಗಿ ಆರ್ಗನೈಸ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಆ್ಯಂಡ್ ಅದಾದಮೇಲೆ ಒಂದು ಮಿರರ್ ಥರ ಮಾಡಿಸಿದ್ದೀವಿ ಸಿಂಪಲ್ಲಾಗಿ. ಜೊತೆಗೆ ಇದೊಂದು ಏನು ಹೇರ್ ವಾಶ್ದು ಚೇರು ವಿತ್ ಸಿಂಕು. ಏನು ಪ್ರಾಬ್ಲಮ್ ಆಗಿದ್ದು ಪಾರ್ಲರಲ್ಲಿ ಅಂದರೆ ನಮಗೆ ಆ ಕಡೆ ಪಾರ್ಟ್ ಏನಿದೆ ಅದು ಬಂದು ಫುಲ್ ಹೈಟ್ ಇದೆ, ಜಾಸ್ತಿ ಹೈಟ್ ಇದೆ ಆ ಕಡೆ ಪಾರ್ಟು, ಬಟ್ ಈ ಕಡೆ ಡೌನ್ ಮಾಡಿಬಿಟ್ಟಿದ್ದಾರೆ. ಸೊ that ನಮಗೆ ವಾಟರ್ ಲೈನ್ ಇರಲಿಲ್ಲ, ನೀರು ಒಳಗಡೆ ಬರೋದು ಈಸಿ ಇತ್ತು, ಆಚೆ ಕಡೆ ಹೋಗೋದು ಕಷ್ಟ ಆಗಿತ್ತು. ಸೊ ಅದಕ್ಕೆ ನಾವು ಅಗೇನ್ ಇದು ವುಡ್ಡಲ್ಲಿ ಮಾಡಿಸಿದ್ವಿ ಎಕ್ಸ್ಟ್ರಾ. ಇದೇನಿದೆ ವೈಟ್ ಕಲರ್ದು ಅದು ಮಾಡಿಸಿದ್ವಿ. ಸೊ ಅದಕ್ಕೂ ಸ್ವಲ್ಪ ವುಡ್ ಎಕ್ಸ್ಪೆನ್ಸಸ್ ಜಾಸ್ತಿನೇ ಆಯಿತು. ಸೊ ಇದೆಲ್ಲ ಫರ್ನಿಚರ್ಸ್ ಎಲ್ಲ ನಮಗೆ. ಮತ್ತು ಇಲ್ಲಿ ಒಂದು ಏನು ಹೈಡ್ರಾ ಫೇಶಿಯಲ್ ಮಷೀನ್ ಇದೆ. ಸೊ ಇದು ಬೇಸಿಕ್ ಹೈಡ್ರಾ ಫೇಶಿಯಲ್ ಅಲ್ಲ, ಇಂಪೋರ್ಟೆಡ್ ಹೈಡ್ರಾ ಫೇಶಿಯಲ್ ಮಷೀನು. ಈ ಮಷೀನ್ ಒಂದಕ್ಕೇನೆ ಥರ್ಟಿ ಪ್ಲಸ್ ಆಗಿದೆ ನನಗೆ. Without serum, sorry with serum thirty two maybe ಆಗಿದೆ. ಸೊ ಅದು ಬಿಟ್ಟರೆ ಈ ಫರ್ನಿಚರ್ಸ್ ಅರೌಂಡ್ ಈ ಹೈಡ್ರಾಫೇಶಿಯಲ್ ಮಷೀನು ಫರ್ನಿಚರ್ಸ್ ಎಲ್ಲ ಸೇರಿ ಒನ್ ಪಾಯಿಂಟ್ ಏಯ್ಟಿಂದ ಟೂ ಒಳಗಡೆ ಆಗಿದೆ. ಒಂದು ಲಕ್ಷದ ಎಂಬತ್ತು ಸಾವಿರದಿಂದ ಎರಡು ಲಕ್ಷದ ಒಳಗಡೆ ಇಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ. ಇದನ್ನು ಹೊರತುಪಡಿಸಿದ್ರೆ ಬರೀ ಇದನ್ನ ತಗೊಬಂದು ಇಟ್ಕೊಂಡ್ರೆ ಸಾಲಲ್ಲ, ಮೆಟೀರಿಯಲ್ಸ್ ಇಂಪಾರ್ಟೆಂಟು. ಸೊ ನಾನು ಸಲೂನ್ ಮೆಟೀರಿಯಲ್ಸ್ ಬೇರೆ ತೊಗೊಂಡಿದ್ದೀನಿ, ಹಾಗೆ ಮೇಕಪ್ ಐಟಮ್ಸ್ ಬೇರೆ ತೊಗೊಂಡಿದ್ದೀನಿ. ಸೊ ಸಲೂನ್ ಮೆಟೀರಿಯಲ್ಸು ನಾನು ತಗೊಂಡಿದ್ದು ಬೆಂಗಳೂರು ವೈಭವ್ ಸ್ಟೋರಲ್ಲೇ. ಸೊ ಅಲ್ಲಿ ಬಂದು ಎಕ್ಸ್ಪೆನ್ಸಸ್ ಯಾ ಜಾಸ್ತಿನೇ, ಅಂದರೆ ಯಾವುದೂ ಆಫರ್ಸ್ ಏನೂ ಇರಲಿಲ್ಲ ನಾವು ಹೋದಾಗ. ಸೊ ಇದೆಲ್ಲ ಅರೌಂಡ್ ನಾವು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿವರೆಗೂ ಬೇಸಿಕ್ ಸ್ಟಾರ್ಟಿಂಗ್ ಮಾಡಿದಾಗ ನಿಮ್ಗೆ ಅಷ್ಟು ಬೇಕು. ಸೊ ಅಷ್ಟು ಇನ್ವೆಸ್ಟ್ಮೆಂಟ್ ಬರೀ ಸಲೂನ್ ಮೆಟೀರಿಯಲ್ಸ್ಗೆ ಆಗಿದೆ. ಅದು ಬಿಟ್ಟರೆ ನಾನು ಎಲ್ಲ makeup products, high end products, lower end products ಎರಡು ಥರ ಇಟ್ಕೊಂಡಿದ್ದೀನಿ. ನಾರ್ಮಲ್ ಮೇಕಪ್ ಅವ್ರಿಗೆ ಬೇರೆ, ಮತ್ತು ಬೇ ಪ್ರೊಫೆಷ್ನಲ್ ಮೇಕಪ್ ಅವ್ರಿಗೆ ಬೇರೆ, ಆ ಥರ ಪ್ರಾಡಕ್ಟ್ಸ್ನ ತೊಗೊಂಡಿದ್ದೀನಿ. ಸೊ ಆ ಪ್ರಾಡಕ್ಟ್ಸ್ಗೆ ನನಗೆ ಏಯ್ಟಿ ಪ್ಲಸ್ ಆಯಿತು, ಏಯ್ಟಿ ಥೌಸಂಡ್ ಪ್ಲಸ್ ಆಯಿತು. ಓವರಾಲ್ ಪಾರ್ಲರ್ಗೆ ನಿಮಗೆ ನಾಲ್ಕೂವರೆಯಿಂದ ಐದು ಲಕ್ಷ ರೂಪಾಯಿ ಒಳಗಡೆ ಆಗುತ್ತೆ. ಅಷ್ಟು ಇನ್ವೆಸ್ಟ್ಮೆಂಟ್ ಬೇಕೇ ಬೇಕು. ಆಮೇಲೆ ಈ ಅಡಿಷ್ನಲ್ ಆಗಿ ತಗೊಬರೋದು ಇದೇ ಇರುತ್ತೆ, ಒಂದೊಂದೇ ಒಂದೊಂದೇ ಬೇಕಾಗ್ತಾನೆ ಇರುತ್ತೆ, ಅದು ಮುಗಿಯೋದೇ ಇಲ್ಲ, ನೆವರ್ ಎಂಡಿಂಗ್ ಸ್ಟೋರಿ. ಬಟ್ ಬೇಸಿಕಾಗಿ ಐದು ಲಕ್ಷ ಪಾರ್ಲರ್ ಇನ್ವೆಸ್ಟ್ಮೆಂಟ್ ಬೇಕು ವಿತ್ ಮೇಕಪ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀನಿ. ಸೊ ಅಷ್ಟೇ ಗೈಸ್. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಬೇಸಿಕ್ಕಾಗಿ ನಾವು ಶಾಪ್ ಓಪನ್ ಮಾಡೋಕ್ಕೆ ಮುಂಚೆ ಒಂದು ಹದಿಮೂರು ಹದಿನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿತ್ತು. ಅವಾಗ ನಾವಿನ್ನ ಸಲೂನ್ ಆಕ್ಸೆಸರೀಸ್ ಆಗಲಿ, ಮೇಕಪ್ ಪ್ರಾಡಕ್ಟ್ಸ್ ಆಗಲಿ ಅದೆಲ್ಲ ಏನು ಇನ್ವೆಸ್ಟ್ ಮಾಡಿರಲಿಲ್ಲ. ಮತ್ತು ಶಾಪ್ ಓಪನ್ ಮಾಡುವಾಗ ನ್ಯೂ ಪ್ರಾಡಕ್ಟ್ಸ್ ಯಾವುದು ಬಟ್ಟೆಗಳು ನಾವು ಹಾಕಿರಲಿಲ್ಲ. ಸೊ ಅದೆಲ್ಲ ಶಾಪ್ ಓಪನ್ ಆದಮೇಲೆ ನಾವೆಲ್ಲ ಇನ್ವೆಸ್ಟ್ ಮಾಡಿರೋದು. ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ನಾವು ಈ ಶಾಪ್ಗೆ ಇನ್ವೆಸ್ಟ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ that advance ಅದೆಲ್ಲ ಸೇರಿ. ಸೊ ಅಷ್ಟಾಗಿದೆ ಬೇಸಿಕಲಿ. ಸೊ ಹೋಪ್ ನಿಮಗೆ ಯಾರೆಲ್ಲ ಕೇಳ್ತಾ ಇದ್ರಿ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕು, ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ಅಂತ. ಸೊ ನಾವು ಆ ಶಾಪ್ಗೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿರಲಿಲ್ಲ, ಹತ್ತು ಲಕ್ಷದ ಒಳಗಡೆನೇ ಇತ್ತು ಅದು ಇನ್ವೆಸ್ಟ್ಮೆಂಟು. ಬಟ್ ಇದು ಪಾರ್ಲರು, ಬೊಟಿಕು, ಅಂಗಡಿ ಎಲ್ಲ ಆಗಿದ್ರಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ನಮ್ಮ ಶಾಪ್ ಟೂರು ಜೊತೆಗೆ ಏನು ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳಿದ್ದೀನಿ. ಹಾಗೆ ಪಾರ್ಲರಲ್ಲಿ ಒಳ್ಳೊಳ್ಳೆ ಆಫರ್ಸ್ ಇದೆ, ಅದ್ರದ್ದು ನಾನು ಕ್ಲಿಪ್ಪಿಂಗ್ಸ್ನ ಸೈಡಲ್ಲಿ ಅಟ್ಯಾಚ್ ಮಾಡ್ತೀನಿ. ನ್ಯೂ ಇಯರ್ ಆಫರ್ ಈ ಮಂತ್ ಎಂಡ್ವರೆಗೂ ಇರುತ್ತೆ, ಸೊ ವಿಸಿಟ್ ಮಾಡ್ಬೋದು. ತುಂಬ ಜನ ಬಿಡ್ದಿಲ್ಲ, ಇಷ್ಟು ಜನ ನೋಡ್ತೀರಾ ವೀಡಿಯೋಸು ಅಥವಾ ಫಾಲೋ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ, ಅಷ್ಟು ಜನ ಬಂದು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೊಟ್ಟಿದ್ದೀರಾ. ಸೊ ಪಾರ್ಲರ್ ಆಫರ್ ಕೂಡ ಇದೆ, ನೀವು ಕಾಂಬೋ ಆಫರ್ ತಗೋಬೋದು. ಸೊ ಪಕ್ಕದಲ್ಲಿ ಪಿಕ್ ಅಟ್ಯಾಚ್ ಮಾಡಿರ್ತೀನಿ, ನಿಮಗೆ ಬೇಕಾದರೆ ವಿಸಿಟ್ ಮಾಡ್ಬೋದು. ಅಥವಾ ನಿಮ್ಗೆ ಏನಾದರೂ ರಿಕ್ವೈರ್ಮೆಂಟ್ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.
ಸೊ ಇದು ನಮ್ಮ ಶಾಪ್ ಔಟರ್ ಲುಕ್ ಅಂತ ಹೇಳ್ಬೋದು. ಸೊ ನಮ್ಮ ಶಾಪ್ ಅಡ್ರೆಸ್ ಬಂದು ಬಿಡದಿ ಬಿ ಜಿ ಎಸ್ ಆರ್ಚ್ ಒಳಗಡೆ ಬಂದರೆ ನಿಮಗೆ ರೇಷ್ಮೆ ಮಾರುಕಟ್ಟೆ ಅಂತ ಸಿಗುತ್ತೆ, ರೇಶ್ ಸಿಲ್ಕ್ ಬೋರ್ಡ್ ಅಂತಲೇ ಸಿಗುತ್ತೆ. So silk farm, I I think so, yes, silk farm ಅಂತ ಸಿಗುತ್ತೆ. ಸೊ ಅಲ್ಲಿಂದ ಸ್ಟ್ರೇಟ್ ಬಂದರೆ ಒಂದು ಬೇಕ್ರಿ ಸಿಗುತ್ತೆ. ಸೊ ಅಲ್ಲಿಂದನೂ ಸ್ಟ್ರೇಟ್ ಬರಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇನ್ನೂ ಮುಂದೆ ಹೊರ್ಟೋಗ್ಬಿಡ್ತಾರೆ, ಬ್ಯಾಂಕ್ ರೋಡ್ಗೆ ಹೋಗ್ತಾರೆ. ಬಟ್ ಅಲ್ಲಿ ಹೋಗಬಾರ್ದು. ಸ್ಟ್ರೇಟ್ ಬಂದರೆ ವಿಜಯಲಕ್ಷ್ಮಿ ಅಪ್ಲಯನ್ಸಸ್ ಪಕ್ಕನೇ ನಮ್ಮ ಶಾಪ್ ಇರೋದು. ಸೊ ನೋಡ್ತಾ ಇದ್ದೀರಲ್ಲ, ಇದೇ ರೋಡಲ್ಲಿ ನಮ್ಮ ಶಾಪ್ ಬರೋದು. ಸೊ ಮೇನ್ ರೋಡಲ್ಲೇ ಇದೆ. ಸೊ ನೀವು ವಿಸಿಟ್ ಮಾಡಬಹುದು. ಆರ್ ಅದರ್ವೈಸ್ ಗೊತ್ತಾಗಿಲ್ಲ ಅಂದರೆ ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಹಾಕ್ಕೊಳ್ಳಿ, ಯಶ್ ಫ್ಯಾಷನ್ ಬಿಡದಿ ಅಂತ ಸಿಗುತ್ತೆ. ಎಸ್, thanks for watching. ನಮಸ್ಕಾರ.